ಕೇಂದ್ರ ಸರ್ಕಾರದ ಅತಿ ನಿರೀಕ್ಷಿತ ಯೋಜನೆಗಳಲ್ಲೊಂದಾದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿಯಲ್ಲಿ ಮೀನು ಸಾಕಾಣಿಕಾ ಕೇಂದ್ರವನ್ನ ನಿರ್ಮಿಸಿ ಅದರಿಂದ ಆದಾಯವನ್ನ ಪಡೆದು ಅಡಕೆ ಕೃಷಿಯ ಮೇಲೆ ಜೊತೆಗೆ ಇದೀಗ ಮೀನು ಸಾಕಾಣಿಕೆಯ ಆದಾಯದ ಮೂಲಕ ಜೀವನಕ್ಕೆ ಆಧಾರವನ್ನಾಗಿಸಿಕೊಂಡಿರುವ sirsi ತಾಲೂಕಿನ ಹೆಗಡೆಕಟ್ಟ ಸಮೀಪದ ಹೊನ್ನೆಕಟ್ಟಾದ ಕುಸುಮಾ ಹೆಗಡೆ ಹಾಗೂ ಅವರ ಮಕ್ಕಳ ಸಾಧನೆಯನ್ನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶ್ಲಾಘಿಸಿದ್ದಾರೆ. ನಮ್ಮ ಮಲೆನಾಡು ಭಾಗದಲ್ಲಿ ಇತ್ತೀಚೆಗೆ ಕೇವಲ ಅಡಿಕೆ ಕೃಷಿಯನ್ನೇ ನಂಬಿಕೊಂಡು ಬದುಕುವ ಬದಲು ಅಡಿಕೆಯ ಜೊತೆಗೆ ಈ ರೀತಿಯಲ್ಲಿ ಪರ್ಯಾಯ ಉದ್ಯಮಗಳನ್ನ ಕೃಷಿಯನ್ನು ಮಾಡುವುದು ಯೋಗ್ಯವಾಗಿದೆ. ಅದರಲ್ಲಿಯೂ ಯುವಕರು ಕೆಲಸಕ್ಕಾಗಿ ಹೊರ ಪ್ರದೇಶಕ್ಕೆ ತೆರಳುವ ಬದಲು ನಾವಿರುವ ಪ್ರದೇಶದಲ್ಲಿಯೇ ಈ ರೀತಿಯಲ್ಲಿ ಬದುಕು ಕಟ್ಟಿಕೊಳ್ಳುವುದು ನಿಜಕ್ಕೂ ಮಾದರಿಯ ನಡೆ. ಈ ನಿಟ್ಟಿನಲ್ಲಿ ಇವರು ಅಭಿನಂದನೆಗೆ ಅರ್ಹರು ಎಂದು ಕಾಗೇರಿ ಹೇಳಿದರು.
ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯ ಲಾಭ ನಮ್ಮ ಜಿಲ್ಲೆಯ ಅನೇಕ ಯುವಕರಿಗೆ, ಕ್ರಿಯಾಶೀಲವಾಗಿ ಮೀನು ಕೃಷಿಯನ್ನು ಮಾಡ್ತಿರೋರಿಗೆ ಅನುಕೂಲ ಆಗಿದೆ. ಪ್ರಧಾನಮಂತ್ರಿಯವರು ಈ ಮತ್ಸ್ಯ ಸಂಪದ ಯೋಜನೆಯನ್ನು 2020-21ರಲ್ಲಿ ಪ್ರಾರಂಭಿಸಿದ ನಂತರದಲ್ಲಿ ಈ ಒಳನಾಡು ಮೀನುಗಾರಿಕೆಯನ್ನು ಪ್ರೋತ್ಸಾಹಿಸೋದಕ್ಕೋಸ್ಕರವಾಗಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ 275 ಫಲಾನುಭವಿಗಳಿಗೆ ಸುಮಾರು 10 ಕೋಟಿ 71 ಲಕ್ಷ ರೂಪಾಯಿ ಹಣವನ್ನು ನಾವು ಕೊಟ್ಟಿದ್ದೇವೆ. ಅದರೊಳಗೆ ವಿಶೇಷವಾಗಿ ಇವತ್ತು ನಮ್ಮ ಹೆಗಡೆ ಕಟ್ಟದ ಹೊನ್ನೆಕಟ್ಟಿನ ಶ್ರೀಮತಿ ಕುಸುಮಾ ಹೆಗಡೆಯವರು ಮತ್ತು ಅವ್ರ ಮಕ್ಕಳಾದಂಥ ಅಜಯ್ ಅಕ್ಷಯ್ ಅವರು ಇವತ್ತು ಈ ಒಂದು ಮೊರೆಲ್ ಮೀನಿನ ತಳಿಯನ್ನು, ಅಂದರೆ ಇಲ್ಲಿ ನಮ್ಮ ಹಳ್ಳಿ ಭಾಷೆಯಲ್ಲಿ ಕನ್ನಡದಲ್ಲಿ ಕುಚ್ಚ ಮೀನಿನ ತಳಿಯನ್ನು ಇಲ್ಲಿ ಬೆಳೆಸಿ ಆದಾಯ ಗಳಿಸ್ತಾ ಇರೋದನ್ನು ನಾನು ಉಲ್ಲೇಖಿಸಿದ್ದೇನೆ. ಹಾಗೆ ಇನ್ನೊಬ್ಬ ನಮ್ಮ ಪ್ರಸಾದ್ ಶರ್ಮಾ ಅವರು, ಸಾಲ್ಕಣಿಯವರು, ಇವರು ಕಳೆದ 7 ವರ್ಷದಿಂದ ಈ ಒಂದು ಪಂಗೇಶಿಯಸ್ ಅಂತ ಅನ್ನುವಂಥ ಮೀನನ್ನು ತಳಿಯನ್ನು ಬೆಳೀತಾ ಇದ್ದಾರೆ. ಈ ರೀತಿ ಒಳ್ಳೆಯ ಪ್ರಯತ್ನಗಳು ನಮ್ಮ ಗ್ರಾಮೀಣ ಭಾಗದಲ್ಲಿ ಆಗ್ತಾ ಇರೋದಕ್ಕೆ ಇವರೆಲ್ಲ ಮಾದರಿಯಾಗಿದ್ದಾರೆ, ಉದಾಹರಣೆಯಾಗಿದ್ದಾರೆ. ಉಳಿದ ಯುವಕರಿಗೂ ಒಂದು ಉತ್ಸಾಹದಾಯಕವಾದಂಥ ವಿಶ್ವಾಸದ ವಾತಾವರಣ ಮೂಡಿಸುವಂತಹ ನಮ್ಮ ಯುವ ಸಮುದಾಯ ನಮ್ಮ ಮಧ್ಯೆ ಇದೆ. ಧನ್ಯವಾದ.
ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ವೈಭವ್ ಜಿಎಸ್ ಮಾತನಾಡಿ, ಕುಸುಮಾ ಹೆಗಡೆ ಇವರಿಗೆ ನಮ್ಮ ಇಲಾಖೆಯ ವತಿಯಿಂದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿಯಲ್ಲಿ ಆರ್ಥಿಕವಾಗಿ ಅನುಕೂಲ ದೊರೆತಿದೆ. ಸಿಕ್ಕಿರುವ ಅವಕಾಶವನ್ನ ಉತ್ತಮವಾಗಿ ಬಳಸಿಕೊಂಡು ಇದೀಗ ಮಾದರಿಯಾಗಿ ಮೀನು ಸಾಕಾಣಿಕಾ ಕೇಂದ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನಷ್ಟು ಹೆಚ್ಚು ಹೆಚ್ಚು ಜನರು ಈ ರೀತಿಯಾಗಿ ತೊಡಗಿಕೊಳ್ಳಲಿ ಎಂದು ಕರೆ ನೀಡಿದರು.
ಫಲಾನುಭವಿಯಾದ ಶ್ರೀಮತಿ ಕುಸುಮಾ ಶ್ರೀಧರ್ ಹೆಗಡೆ ಅವರು ಒಂದು ಸ್ಮಾಲ್ ಬಯೋಫ್ಲಾಕ್ನ ಒಂದು ಘಟಕವನ್ನು ನಿರ್ಮಾಣ ಮಾಡಿರ್ತಾರೆ. 20, 24ನೇ, 25ನೇ ಸಾಲಿನಲ್ಲಿ ಈ ಸ್ಮಾಲ್ ಬಯೋಫ್ಲಾಕ್ ಘಟಕದ ಒಂದು ವೆಚ್ಚ 7.5 ಲಕ್ಷ ಇದರೊಳಗೆ ನಿರ್ಮಾಣ ಮಾಡಿರೋದಕ್ಕೆ ಅವರಿಗೆ ನಾವು SC, ST ಮತ್ತು ಮಹಿಳೆಯರಿಗೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಸಿಗಬೇಕಾಗಿರುವಂಥ ಒಂದು ಸಬ್ಸಿಡಿ ಆದಂಥ 60%, ಘಟಕ ವೆಚ್ಚದ 60% ಸಬ್ಸಿಡಿ 4.5 ಲಕ್ಷ ರೂಪಾಯಿನ ರಿಲೀಸ್ ಮಾಡಿದ್ದೇವೆ. ಬ್ಯಾಕ್ ಎಂಡ್ ಸಬ್ಸಿಡಿ ಆಗಿರ್ತದೆ. ಮತ್ತು ಈ ಫಲಾನುಭವಿಯು ಇಲ್ಲಿರುವಂಥ ವೃತ್ತಾಕಾರದ 7 ಮೀನು ಕೊಳಗಳನ್ನು ನಿರ್ಮಾಣ ಮಾಡಿರ್ತಾರೆ.
ಮೀನು ಸಾಗಾಣಿಕಾ ಕೇಂದ್ರದ ಅಜಯ್ ಹೆಗಡೆ ಮಾತನಾಡಿ, ಮೀನುಗಾರಿಕಾ ಇಲಾಖೆ ಅಧಿಕಾರಿಗಳು ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಸರಿಯಾದ ಪ್ರಯತ್ನ ಹಾಕಿದ್ದಲ್ಲಿ ಉತ್ತಮ ಆದಾಯವನ್ನ ಗಳಿಸಲು ಸಾಧ್ಯವಿದೆ. ಈ ಅವಕಾಶಕ್ಕಾಗಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಅಭಿಪ್ರಾಯವನ್ನ ಹಂಚಿಕೊಂಡರು. ಈ ವೇಳೆ ಪ್ರಮುಖರಾದ RD Hegde Janmane, PV Hegde Hegdekatta, Manjunath Hegde, Hegdekatta society ಅಧ್ಯಕ್ಷ ಎಂಆರ್ ಹೆಗಡೆ, ಕಾನಗೋಡು ಸೊಸೈಟಿ ಅಧ್ಯಕ್ಷ ಜಿಆರ್ ಹೆಗಡೆ ಬೆಳ್ಳಿಕೆರೆ, ಪ್ರಸನ್ನ ಹೆಗಡೆ ಕಟ್ಟ, ಪ್ರಸಾದ್ ಶರ್ಮಾ ಸಾಲ್ಕಣಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. Nudisiri news desk, Sirsi.